ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BCom ಅವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯನ್ನು, ಅದರ ವಿವರಣೆಯನ್ನು, ಉತ್ತರವನ್ನು ತಿಳ್ಕೊಳ್ಳುವ, ಅದರ ಅರ್ಥವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಓದ್ಕೊಳ್ಳುವ. ಏಕೆಂದರೆ ಈ ಒಂದು ಪ್ರಶ್ನೆ ಯಾವುದು? ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು, ಅದನ್ನು ನಾವು ಸರಿಯಾಗಿ ಕಲ್ತುಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಅದು ದ್ವಿತೀಯ BA ರಾಜ್ಯಶಾಸ್ತ್ರದಲ್ಲಿ, ಪ್ರಥಮ BA ರಾಜ್ಯಶಾಸ್ತ್ರದಲ್ಲಿ, ತೃತೀಯ BA ರಾಜ್ಯಶಾಸ್ತ್ರದಲ್ಲಿ ಎಲ್ಲ ವರ್ಷದಲ್ಲಿ ಅವರು ಕೇಳುವಂತಹ ಒಂದು ಪ್ರಶ್ನೆ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು, ಅದೆರಡು ಕೂಡ ನಮಗೆ ಸರಿಯಾಗಿ ಗೊತ್ತಿರಬೇಕು. ಅದರಿಂದ ಇವತ್ತು ನಾನು ಮೂಲಭೂತ ಹಕ್ಕುಗಳನ್ನು ಸಂಪೂರ್ಣವಾಗಿ ವಿವರಿಸ್ತಾ ಹೋಗ್ತೇನೆ. ಮೂಲಭೂತ ಹಕ್ಕುಗಳು ಹಾಗೆಯೇ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೂಲಭೂತ ಹಕ್ಕುಗಳು ಪುಟ ಸಂಖ್ಯೆ 61ರಲ್ಲಿದೆ ನೋಡಿ. ಪುಟ ಸಂಖ್ಯೆ 61ರಲ್ಲಿದೆ ಇದು. ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ಅಂದಾಗ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ, ನಮ್ಮ ಸಂವಿಧಾನದಲ್ಲಿ ನೀಡಲಾಗಿರುವಂತಹ ಹಕ್ಕು, ನಮ್ಮ ಸಂವಿಧಾನದ ಒಳಗೆ ಇರುವಂತಹ ವಿಚಾರ, 7 ಹಕ್ಕುಗಳು ನೀಡಿರುವಂಥದ್ದು. ನಮಗೆ 1950ನೆಯ ಜನವರಿ 26ರಂದು ನಮಗೆ ಸಂವಿಧಾನ ಬಂದಿರುವಂಥದ್ದು, ಗಣರಾಜ್ಯವಾಗಿರುವಂಥದ್ದು. 26ನೆಯ ದಿನದಂದು ಜನವರಿ 26ಕ್ಕೆ ಸಂವಿಧಾನವು ಬಂದಿರುವಂಥದ್ದು, ಜಾರಿಗೆ ಬಂದಿರುವಂಥದ್ದು. ಅದರಿಂದ ಈ ಮೂಲಭೂತ ಹಕ್ಕುಗಳು ಅಂತ ಬರೆಯುವಾಗ ನಾವು ಆರಂಭದಲ್ಲಿ ಬರೀಬೇಕು, 1950ನೆಯ ಜನವರಿ 26ರಂದು ಜಾರಿಗೆ ಬಂದಿರುವಂಥದ್ದು ನಮ್ಮ ಸಂವಿಧಾನ. ಅದರಲ್ಲಿ ಒಟ್ಟು 7 ಮೂಲಭೂತ ಹಕ್ಕುಗಳನ್ನು ನೀಡಲಾಗಿತ್ತು, ಆರಂಭದಲ್ಲಿ ನೀಡಲಾಗಿರುವಂಥದ್ದು. ಅದರ ನಂತರ ಒಂದನ್ನು ತೆಗೀತಾರೆ, ತಿದ್ದುಪಡಿಯನ್ನು ಮಾಡುವಂಥದ್ದನ್ನು ಕೂಡ ಕಾಣ್ಬೋದು. 7 ಮೂಲಭೂತ ಹಕ್ಕುಗಳು. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಆಸ್ತಿಯ ಹಕ್ಕು, ಸಂವಿಧಾನ ಪರಿಹಾರೋಪಾಯದ ಹಕ್ಕು. ಆದರೆ ಈಗ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಅಧ್ಯಯನದಿಂದ ತೆಗೆಯಲಾಗಿರುವಂಥದ್ದು.
ಅದನ್ನು ತಿದ್ದುಪಡಿ ಮಾಡಿರುವಂಥದ್ದು. ಆಸ್ತಿಯ ಹಕ್ಕನ್ನು ತೆಗೆದು ಉಳಿದಿರುವಂತಹ ಎಲ್ಲ ಹಕ್ಕುಗಳು ಕೂಡ ಹಾಗೆಯೇ ಇದೆ. ಅದು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನಾತ್ಮಕ ಪರಿಹಾರೋಪಾಯದ ಹಕ್ಕುಗಳು. ಮೊದಲನೆಯದು ಆರಂಭದಲ್ಲಿ ಸಮಾನತೆಯ ಹಕ್ಕು. ಏನು ಈ ಸಮಾನತೆ ಎನ್ನುವಂಥದ್ದು? ಸಮಾನತೆ ಎಂದಾಗ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ. ಸಮಾನತೆ ಎನ್ನುವ ಪದವನ್ನು ಸಾಮಾನ್ಯವಾಗಿ ನಾವೆಲ್ಲ ಏನು ಹೇಳ್ತೇವೆ ಅಂದರೆ ಒಂದೇ, ಎಲ್ಲವೂ ಕೂಡ ಒಂದೇ ವಿಧವಾದ ಕಾನೂನಿಗೆ ಒಳಪಡಬೇಕು, ಎಲ್ಲರೂ ಕೂಡ ಎಲ್ಲವೂ ಕೂಡ ಒಂದೇ ರೀತಿಯಲ್ಲಿ ಕಾನೂನಿಗೆ ಸಮಾನರಾಗಿರುವಂಥದ್ದು ಅಂತ ಬರುವಂಥದ್ದು. ಇದು 14ನೆಯ ವಿಧಿಯಿಂದ 18ನೆಯ ವಿಧಿಯ ತನಕ ಸಮಾನತೆಯ ಹಕ್ಕನ್ನು ಸಂವಿಧಾನದಲ್ಲಿ ಸ್ಪಷ್ಟಪಡಿಸಿರುವಂಥದ್ದು. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ಎಲ್ಲರಿಗೂ ಕೂಡ ಸಮಾನ ರಕ್ಷಣೆ ಇದೆ ಅಂತ ಹೇಳುವಂಥದ್ದೇ ಸಮಾನತೆ ಹಕ್ಕು. ಇಲ್ಲಿ ಮೇಲು ಕೀಳು, ಅವನು ಹಿರಿಯ ಕಿರಿಯ ಎನ್ನುವಂತಹ ಯಾವುದೇ ರೀತಿಯ ಅಸಮಾನತೆ ಇಲ್ಲ. ಸಮಾನವಾಗಿ ಕಾನೂನು ಎಲ್ಲರಿಗೂ ಕೂಡ ಒಂದೇ. ಸಮಾನತೆಯಿಂದ ಎಲ್ಲರನ್ನು ಕೂಡ ಸಮಾನವಾಗಿ ರಕ್ಷಣೆಯನ್ನು ಮಾಡುವಂಥದ್ದು. ಕಾನೂನಿಗೆ ಅನುಗುಣವಾಗಿ, ಕಾನೂನಿನ ರೀತಿಯಲ್ಲಿ ಎಲ್ಲರಿಗೂ ಕೂಡ ಸಮಾನವಾಗಿ ನ್ಯಾಯವನ್ನು ದೊರಕಿಸಿಕೊಡುವ ಎಂಬ ಅರ್ಥವನ್ನು ಕೊಡುವಂಥದ್ದು. ಕಾನೂನಿನ ಅನುಗುಣವಾಗಿ ಎಂಬ ತತ್ವವನ್ನು ಪ್ರತಿಧ್ವನಿಸುವಂತಿದೆ ಅಂತ. ಸಮಾನತೆ ಎಂದರೆ ಎಲ್ಲರೂ ಸಂಪೂರ್ಣವಾಗಿ ಸುಮಾರು ಎಲ್ಲರೂ ಒಂದೇ ಅಂತ, ಆದರೆ ಕೆಲವರನ್ನು ಹೊರತುಪಡಿಸಿ, ಅಂದರೆ ರಾಷ್ಟ್ರಪತಿ, ರಾಯಭಾರಿಗಳು, ರಾಜ್ಯಪಾಲರು, ನ್ಯಾಯಮೂರ್ತಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು ಜನಸಾಮಾನ್ಯರು ಅನುಭವಿಸುವಂಥ ಹಕ್ಕುಗಳು ಅಥವಾ ಸ್ಥಾನಮಾನಗಳಿಗಿಂತ ಮಿಗಿಲಾದ ಸ್ಥಾನವನ್ನು ಪಡೀತಾರೆ. ಈಗ ನಾವೆಲ್ಲರೂ ಜನಸಾಮಾನ್ಯರು, ನಮ್ಮ ಒಂದು ಹಕ್ಕುಗಳು ಅಥವಾ ನಮ್ಮ ಒಂದು ಸಮಾನತೆ, ನಾವೆಲ್ಲರೂ ಒಂದೇ ರೀತಿಯಲ್ಲಿ ಸಮಾನರಾಗಿರ್ತೇವೆ. ಇನ್ನು ಕೆಲವೊಂದು ಅಧಿಕಾರದಲ್ಲಿ ಇರುವಂಥವರು, ಕೆಲವು ಅಧಿಕಾರವು ಅಂದರೆ ರಾಷ್ಟ್ರಪತಿ ಹುದ್ದೆ, ರಾಯಭಾರಿಗಳು, ರಾಜ್ಯಪಾಲರು, ನ್ಯಾಯಮೂರ್ತಿಗಳು ಮತ್ತು ಸರ್ಕಾರ ಅಧಿಕಾರಿಗಳಿಗೆ ಕೆಲವೊಂದರಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ಬೋದು. ಕೆಲವೊಂದು ಬದಲಾವಣೆಗಳು ಇರುವಂಥದ್ದನ್ನು ಕಾಣ್ಬೋದು. ಉಳಿದಂತಹ ನಮ್ಮ ಜನಸಾಮಾನ್ಯರಿಗೆಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿ ಸ್ಥಾನಮಾನಗಳು ಇರುವಂಥದ್ದು. ಅಂದರೆ ಈ ಸ್ಥಾನಮಾನ ಮತ್ತು ಸೌಲಭ್ಯಗಳು ಅವರು ಪಡೆದಿರುವ ಪದವಿ ನಿಮಿತ್ತವಾಗಿ ಪಡೆದಿರುವ ಪದವಿ, ಅವರು ಪಡೆದುಕೊಂಡಿರುವಂತಹ ಪದವಿಯ ಇದರ ಮೇಲೆ ಸೌಲಭ್ಯಗಳು ಸಿಗುವಂಥದ್ದು. ಉಳಿದ ವಿಷಯಗಳಲ್ಲಿ ಅಧಿಕಾರಿಗಳು ಮತ್ತು ಜನಸಾಮಾನ್ಯರು ಒಂದೇ ವಿಧವಾದ ಸ್ಥಾನವನ್ನು ಹೊಂದಿರುವಂಥದ್ದು. ಸಮಾನತೆ ಎನ್ನುವ ಪದ ಒಂದೇ ವಿಧವಾದ ಕಾನೂನಿಗೆ ಒಳಪಡಬೇಕು ಎನ್ನುವಂಥದ್ದು. ಕಾನೂನು ಅವರಿಗೆಲ್ಲರಿಗೂ ಒಂದೇ ರೀತಿಯ ರಕ್ಷಣೆಯನ್ನು ಕೂಡ ದೊರಕಿಸಿಕೊಡಬೇಕು ಎನ್ನುವಂಥ ಅರ್ಥ ಬರುವಂಥದ್ದು ಈ ಸಮಾನತೆಯ ಹಕ್ಕಿನಲ್ಲಿ. ಅದರಿಂದ ಸಮಾನತೆಯ ಹಕ್ಕು ಅಂತ ಹೇಳಿದ ಕೂಡಲೇ ನಾವು ಅದನ್ನೆಲ್ಲ ಒಂದು ವಿವರಿಸ್ತಾ ಹೋಗಬೇಕು. ನಿಮ್ಮ ಯೋಚನೆಗೆ ಯಾವ ರೀತಿಯೆಲ್ಲ ವಿಚಾರಗಳು ಬರ್ತದೆ. ಸಮಾನತೆ ಎಂದ ತಕ್ಷಣ ಈ ಸಮಾಜದಲ್ಲಿ ಒಂದೇ ರೀತಿಯ ಕಾನೂನು, ಒಂದೇ ರೀತಿಯಲ್ಲಿ ಸಮಾನತೆ, ಒಂದೇ ರೀತಿಯ ರಕ್ಷಣೆಯನ್ನು ಕೊಡುವಂಥ ವಿಚಾರಗಳನ್ನೆಲ್ಲ ನೀವು ಅದರೊಳಗೆ ವಿವರಿಸ್ತಾ ಹೋಗಬೇಕು. ಸಮಾನತೆಯ ಹಕ್ಕಿನ ಮತ್ತೊಂದು ವಿಶೇಷವನ್ನು ಅವರು ಹೇಳ್ತಾ ಇದ್ದಾರೆ. ಯಾವ ವ್ಯಕ್ತಿಯಾಗಲಿ ಯಾವುದೇ ವಿಧದ ಬಿರುದು, ಗೌರವಯುತ ಸ್ಥಾನಮಾನಗಳನ್ನು ನೀಡುವುದಕ್ಕೆ ಸಂಬಂಧಿಸಿದ ಅಧಿಕಾರ ರಾಜ್ಯಕ್ಕಿಲ್ಲ. ಆದರೆ ವಿದ್ಯೆ ಮತ್ತು ಮಿಲಿಟರಿ ವಿಷಯಗಳಿಗೆ ಸಂಬಂಧಿಸಿದಂತೆ ಪದವಿಗಳನ್ನು ನೀಡುವುದು ಅವಕಾಶವಿದೆ. ಸಮಾನತೆ ಹಕ್ಕಿನಲ್ಲಿ ನೋಡಿದರೆ ಈಗ ಒಂದು ಬಿರುದು ಬರುವಂಥದ್ದು, ಗೌರವಯುತ ಸ್ಥಾನಮಾನಗಳನ್ನು ನೀಡುವುದಿದೆಯಲ್ಲ, ಅದು ಒಂದೇ ರೀತಿಯಲ್ಲಿ ಕೊಡುವಂಥದ್ದಲ್ಲ, ಅಧಿಕಾರ ರಾಜ್ಯಕ್ಕಿಲ್ಲ. ಯಾಕಂದರೆ ಒಬ್ಬರು ಹೆಚ್ಚು ಕಲಿತಾರೆ, ಒಬ್ಬರು ಕಡಿಮೆ ಕಲಿಯುವಂಥದ್ದು. ಒಂದು ವಿದ್ಯೆ ಮತ್ತು ಮಿಲಿಟರಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪದವಿಗಳನ್ನು ನೀಡುವುದು, ವಿದ್ಯೆ ಮತ್ತು ಮಿಲಿಟರಿಗಳಿಗೆ ಸಂಬಂಧಪಟ್ಟಂತೆ ಪದವಿಗಳನ್ನು ನೀಡುವುದಕ್ಕೆ ಅವಕಾಶ, ಪದವಿಗಳನ್ನು ನೀಡುವುದು ಅವಕಾಶವಿದೆ. ಭಾರತದ ಪ್ರಜೆ ಹೊರತು ರಾಷ್ಟ್ರಕ್ಕೆ ನೀಡುವ ಯಾವುದೇ ಪದವಿ ಬಿರುದುಗಳನ್ನು ರಾಜ್ಯದ ಅನುಮತಿ ಇಲ್ಲದೆ ಪಡೆಯುವುದಕ್ಕೆ ಅವಕಾಶವಿಲ್ಲ. ನಾವು ಒಂದು ಪದವಿಯನ್ನು ಪಡಿಬೇಕು ಅಂತಾದರೆ ಅದಕ್ಕೆ ಸಂಬಂಧಪಟ್ಟ, ಈಗ ನಾವು ಬಿ.ಎ. ಪದವಿಯನ್ನು ಪಡಿಬೇಕಂತಾದರೆ ಅದು ಎಲ್ರಿಗೂ, ಅಂದರೆ ನಾವು ಆ ಒಂದು ಪರೀಕ್ಷೆಗೆ ಬರೆದ ನಂತರವೇ ನಮಗೆ ಪದವಿಯನ್ನು ಸಿಗುವಂಥದ್ದು. ಎಲ್ರಿಗೂ ಸಮಾನವಾಗಿ ಕೊಡಬೇಕು. ಈಗ ಪರೀಕ್ಷೆಯನ್ನು ಬರೆಯದೇ ಪದವಿಯನ್ನು ಕೊಡಬೇಕು ಎನ್ನುವಂಥದ್ದು ಆಗುವುದಿಲ್ಲ. ಪರೀಕ್ಷೆಯನ್ನು ಬರೆದಾಗಲೇ ಅದರಲ್ಲಿ ನಾವು ಉತ್ತೀರ್ಣರಾಗಬೇಕು, ಪಾಸಾಗಬೇಕು. ಪಾಸಾದ ನಂತರ ನಮಗೆ ಅವರು ಪದವಿಯನ್ನು ಕೊಡುವಂಥದ್ದು ಇದರಲ್ಲಿ ಸಾಧ್ಯ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಅದಾದ ನಂತರ ಎರಡನೆಯ ಹಕ್ಕು ನಮ್ಮದು ಸ್ವಾತಂತ್ರ್ಯದ ಹಕ್ಕು. ಏನೆಲ್ಲ ಸ್ವಾತಂತ್ರ್ಯ ಸಿಗ್ತದೆ, ಏನೆಲ್ಲ ಸ್ವಾತಂತ್ರ್ಯ ಇದೆ ನಮಗೆ ಎನ್ನುವಂಥದ್ದನ್ನು ಪಾಯಿಂಟ್ಸ್ ಮುಖಾಂತರ ಬರೀರಿ. ಆ ಪಾಯಿಂಟ್ಸನ್ನೇ ನಾವು ಹೇಳ್ತಾ ಹೋದರೆ ಆಯಿತು. ಸ್ವಾತಂತ್ರ್ಯದ ಹಕ್ಕು ಅಂತ ಬಂದ ತಕ್ಷಣ ಇದು 19ನೇ ವಿಧಿಯಿಂದ 22ರ ವಿಧಿಯ ತನಕ ಸ್ವಾತಂತ್ರ್ಯದ ಹಕ್ಕನ್ನು ವಿವರಣೆಯನ್ನು ಕೊಟ್ಟಿದ್ದಾರೆ. ಸಂವಿಧಾನ ಜಾರಿಗೆ ಬಂದಾಗ ಪ್ರಜೆಗಳಿಗೆ 7 ವಿಧವಾದ ಸ್ವಾತಂತ್ರ್ಯಗಳನ್ನು ನೀಡ್ತದೆ.
ನಿಮಗೆ ನೀವೆಲ್ಲ ಭಾರತದ ಪ್ರಜೆಗಳು, ನಿಮಗೆ ಒಂದು 7 ಸ್ವತಂತ್ರವನ್ನು ನಾವು ಕೊಟ್ಟಿದ್ದೇವೆ ಎನ್ನುವಂಥದ್ದನ್ನು ಸಾರ್ತಾರೆ. ಆದರೆ ಈಗ ಅದರಲ್ಲಿ 6 ಸ್ವಾತಂತ್ರ್ಯಗಳು ಮಾತ್ರ ನಮಗೆ ಇರುವಂಥದ್ದು. ಏನೆಲ್ಲ ಸ್ವತಂತ್ರ ಸಿಕ್ಕಿದೆ ನಮಗೆ, ಏನೆಲ್ಲ ಸ್ವತಂತ್ರ ಇದೆ ನಾವು ಭಾರತದ ಪ್ರಜೆಯಾಗಿ? ನಮಗೆ ವಾಕ್ ಸ್ವಾತಂತ್ರ್ಯ ಅಂದರೆ ಮಾತನಾಡುವಂತಹ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತನ ಸ್ವಾತಂತ್ರ್ಯ. ನಮಗೆ ಅಭಿವ್ಯಕ್ತಿಸ್ಬೋದು, ನಮ್ಮ ಒಂದು ಮನಸ್ಸಿನಲ್ಲಿರುವಂತಹ ಭಾವನೆಯನ್ನು ಹೇಳ್ಕೊಳ್ಳುವಂತಹ ಸ್ವಾತಂತ್ರ್ಯ ಇದೆ. ನಮಗೆ ಮಾತನಾಡುವಂತಹ ಸ್ವಾತಂತ್ರ್ಯ ಇದೆ. ವಾಕ್ ಅಂದರೆ ಮಾತನಾಡುವಂಥದ್ದು, ಮಾತನಾಡುವ ಸ್ವಾತಂತ್ರ್ಯ ಮತ್ತು ನಮ್ಮ ವಿಷಯವನ್ನು ತಿಳಿಸುವಂಥ ಅಭಿವ್ಯಕ್ತನ ಸ್ವಾತಂತ್ರ್ಯ ಇದೆ. ಶಸ್ತ್ರರಹಿತವಾಗಿ ಶಾಂತಿಯುತವಾಗಿ ಸಭೆ ಸೇರುವ ಸ್ವಾತಂತ್ರ್ಯ. ಈಗ ನಾವು ಭಾರತದ ಪ್ರಜೆಯಾದ ನಮಗೆ ಶಾಂತಿಯುತವಾಗಿ ಎಲ್ಲರನ್ನು ಸಭೆಯನ್ನು ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಸಭೆಯನ್ನು ಮಾಡುವಂತಹ ಒಂದು ಸ್ವಾತಂತ್ರ್ಯ ನಮಗೆ ಇದೆ. ಶಸ್ತ್ರರಹಿತವಾಗಿ, ಯಾವುದೇ ಶಸ್ತ್ರ ಇಲ್ಲ ಅಂದರೆ ಈಗ ಗನ್ ಹಿಡ್ಕೊಂಡು ಅಥವಾ ಕತ್ತಿ ಹಿಡ್ಕೊಂಡು ಮಚ್ಚಿ ಹಿಡ್ಕೊಂಡೆಲ್ಲ ಮಾಡಲಿಕ್ಕಿಲ್ಲ ಸಭೆ. ಅದನ್ನು ಶಸ್ತ್ರರಹಿತವಾಗಿ ಮಾಡುವಂತಹ ಒಂದು ಹಕ್ಕು ನಮಗಿದೆ. ಇನ್ನು ನಾವು ಭಾರತ ಪ್ರಜೆಯಾಗಿ ನಮಗೆ ಏನು ಸ್ವಾತಂತ್ರ್ಯ ಇದೆ ಅಂದರೆ ಸಂಘ ಸಂಸ್ಥೆಗಳನ್ನು ರಚಿಸುವಂತಹ ಹಕ್ಕು ನಮಗಿದೆ. ಸಂಘ ಸಂಸ್ಥೆಗಳನ್ನೆಲ್ಲ ನಾವು ರಚಿಸ್ಬೋದು, ಆ ಒಂದು ಸ್ವಾತಂತ್ರ್ಯ ನಮಗೆ ಇದೆ. ಭಾರತದಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯ, ನಮಗೆ ಈ ಭಾರತ ದೇಶದಲ್ಲಿ ಯಾವ ಮೂಲೆಗೂ ಕೂಡ ಹೋಗುವಂತಹ ಸ್ವಾತಂತ್ರ್ಯ ನಮಗಿದೆ. ಅದನ್ನು ಯಾರ ಹತ್ರ ಕೇಳಬೇಕು ಅಂತ ಇಲ್ಲ. ಭಾರತದ ಮೂಲೆ ಮೂಲೆಗೂ ಕೂಡ ಸಂಚರಿಸ್ಬೋದು. ಭಾರತದ ಬೇರೆ ಬೇರೆ ರಾಜ್ಯಗಳಿಗೆಲ್ಲ ನಾವು ಹೋಗುವಂತಹ ಸಂಚರಿಸುವ ಸ್ವಾತಂತ್ರ್ಯವನ್ನು ಸಂವಿಧಾನ ಸ್ವಾತಂತ್ರ್ಯದ ಹಕ್ಕಿನೊಳಗೆ ಹಾಕಿದೆ. ಭಾರತದಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯ ನೀಡಿದೆ. ಭಾರತದ ಯಾವ ಭಾಗದಲ್ಲಿ ಬೇಕಾದರೂ ಕೂಡ ವಾಸಿಸುವ ಮತ್ತು ನೆಲೆಸುವ ಸ್ವಾತಂತ್ರ್ಯ. ನಮಗೆ ಈಗ ನಾವು ಭಾರತದ ಪ್ರಜೆಗಳು, ನಮಗೆ ಯಾವ ರಾಜ್ಯದಲ್ಲೂ ಕೂಡ, ಯಾವ ಊರಿನಲ್ಲಿಯೂ ಕೂಡ, ಯಾವ ಹಳ್ಳಿಗಳಲ್ಲಿಯೂ ಕೂಡ ಅಲ್ಲಿ ವಾಸ ಮಾಡುವಂತಹ, ನೆಲೆಸುವಂತಹ ಸ್ವಾತಂತ್ರ್ಯವನ್ನು ನಮಗೆ ಭಾರತ ಸರ್ಕಾರವು ಸಂವಿಧಾನದಲ್ಲಿ ನೀಡಿದೆ. ಇನ್ನು ಆಸ್ತಿಯನ್ನು ಪಡೆಯಲು ಹೊಂದುವ ಮತ್ತು ಮಾರಾಟ ಮಾಡುವ ಸ್ವಾತಂತ್ರ್ಯ ನೀಡಿದೆ. ನಮಗೆ ಆಸ್ತಿಯನ್ನು ಪಡೆದುಕೊಳ್ಬೋದು, ಹಾಗೆ ಆಸ್ತಿಯನ್ನು ಮಾರಾಟ ಮಾಡ್ಬೋದು. ಈಗ ನಾವು ಭಾರತ ಪ್ರಜೆಯಾದ ನಮಗೆ ಆಸ್ತಿಯನ್ನು ಬೇರೆಯವರ ಕೈಯಿಂದ ಪಡೆದುಕೊಳ್ಬೋದು, ಹಾಗೆ ಮಾರಾಟವನ್ನು ಕೂಡ ಮಾಡ್ಬೋದು. ಯಾವ ವ್ಯಕ್ತಿಯನ್ನಾಗಲಿ, ವ್ಯಾಪಾರವನ್ನಾಗಲಿ, ವ್ಯವಹಾರಗಳನ್ನಾಗಲಿ ಕೈಗೊಳ್ಳುವ ಸ್ವಾತಂತ್ರ್ಯ ಇವುಗಳನ್ನು ರಾಜ್ಯ ವಿಧಿಸಬಹುದು. ಯಾವ ವೃತ್ತಿಯನ್ನು ನಮಗೆ ಯಾವ ಕೂಡ ಕೆಲಸವನ್ನು ಮಾಡ್ಬೋದು, ಯಾವ ವ್ಯಾಪಾರವನ್ನು ಕೂಡ ಮಾಡ್ಬೋದು, ಯಾವ ವ್ಯವಹಾರವನ್ನು ಕೂಡ ಮಾಡುವಂತಹ ಸ್ವಾತಂತ್ರ್ಯ ಈ ಸ್ವಾತಂತ್ರ್ಯದ ಹಕ್ಕಿನೊಳಗೆ ನೀಡಿದೆ. ಇವಿಷ್ಟು ಸ್ವಾತಂತ್ರ್ಯದ ಹಕ್ಕಿನಲ್ಲಿ ನೀವು ಬರೀಬೇಕಾಗ್ತದೆ. ಇನ್ನು ಶೋಷಣೆಯ ವಿರುದ್ಧದ ಹಕ್ಕು. ಶೋಷಣೆಯ ವಿರುದ್ಧದ ಹಕ್ಕು ಯಾವ ರೀತಿಯ ಶೋಷಣೆ?
ಯಾವುದೇ ರೀತಿಯ ನಮಗೆ ಒಂದು ಶೋಷಣೆಯನ್ನು ಮಾಡಿದರೆ ಅದರ ವಿರುದ್ಧವಾಗಿ ನಾವು ಮಾತನಾಡ್ಬೋದು. ಅದರ ವಿರುದ್ಧವಾಗಿ ಹೋಗಿ ಅದನ್ನು ಖಂಡಿಸ್ತೇವೆ ಅಂತ ಹೇಳಿ ಹೋಗಿ ಅದಕ್ಕೆ ನಮಗೆ ನ್ಯಾಯ ಕೊಡಬೇಕು ಅಂತ ನಾವು ಕೇಳಿಕೊಳ್ಳುವಂತಹ ಸ್ವಾತಂತ್ರ್ಯ ನಮಗಿದೆ. ಶೋಷಣೆಯನ್ನು ಮಾಡುವಂತಹ ವಿರುದ್ಧವಾದ ಹಕ್ಕುಗಳು. ಇಲ್ಲಿ ನೋಡಿ, ನಾನಿಲ್ಲಿ ಗುರುತನ್ನು ಹಾಕ್ಕೊಂಡಿದ್ದೇನೆ. ಯಾವ ರೀತಿಯ ಶೋಷಣೆಯಾಗಲಿ ಅಪರಾಧವೆಸಗಿದರೆ ಅದು ಶಿಕ್ಷಾರ್ಹವಾಗಿರ್ತದೆ. ಅಂದರೆ ಜುಲ್ಮಾನೆ, ನಾವು ಅದಕ್ಕೆ ಹಣವನ್ನು ಕೂಡ ಕಟ್ಟಬೇಕಾಗ್ತದೆ, ಅಥವಾ ಸೆರೆಮನೆಗೆ ಶಿಕ್ಷೆ, ಸೆರೆಮನೆಯಲ್ಲಿ ಜೈಲುವಾಸವನ್ನು ಕೂಡ ಗುರಿಪಡಿಸುವುದಕ್ಕೂ ಅವಕಾಶ ಇರುವಂಥದ್ದು. ದುರ್ಬಲರನ್ನು, ಮಹಿಳೆಯರನ್ನು, ಮಕ್ಕಳನ್ನು ಮತ್ತು ಹಿಂದುಳಿದವರನ್ನು ಅನೈತಿಕವಾಗಿ ಅಥವಾ ದೈಹಿಕವಾಗಿ ಶೋಷಣೆಯ ವಿರುದ್ಧ ರಕ್ಷಿಸಬೇಕೆಂದು ನಮ್ಮ ಸಂವಿಧಾನ ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ಳುವುದಕ್ಕೆ ಸಹಾಯಕವಾದ ಅಧಿಕಾರವನ್ನು ರಾಜ್ಯಕ್ಕೆ ನೀಡಿದೆ. ರಾಜ್ಯಕ್ಕೆ ಶೋಷಣೆಯ ವಿರುದ್ಧದ ಹಕ್ಕು ಏಕೆ ಕೊಟ್ಟಿದೆ ಅಂದರೆ, ಜನರಿಗೆ ಅಂದರೆ ಪ್ರಜೆಗಳಿಗೆ ಏನಾದರೂ ಶೋಷಣೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ನ್ಯಾಯವನ್ನು ಕೊಡಬೇಕು ಎನ್ನುವಂಥ ಉದ್ದೇಶದಿಂದ ಶೋಷಣೆಯ ವಿರುದ್ಧದ ಹಕ್ಕನ್ನು ಮಾಡಿರುವಂಥದ್ದನ್ನು ಕಾಣ್ಬೋದು. ನಮ್ಮ ಸಂವಿಧಾನ ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ಳುವುದಕ್ಕೆ ಸಹಾಯಕವಾದ ಅಧಿಕಾರವನ್ನು ರಾಜ್ಯಕ್ಕೆ ನೀಡಿದೆ. ರಾಜ್ಯವು ಸಹ ತನ್ನಿಂದ ಸಾಧ್ಯವಿರಬಹುದಾದ ಎಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಆದರೂ ಕೂಡ ಶೋಷಣೆ ಒಂದಲ್ಲ ಒಂದು ರೀತಿಯಲ್ಲಿ ಈ ಭೂಮಿಯಲ್ಲಿ ನಡೆಯುತ್ತಲೇ ಬಂದಿರುವಂಥದ್ದನ್ನು ನಾವು ಕಾಣ್ಬೋದು. ಶೋಷಣೆಯನ್ನು ನಿಲ್ಲಿಸಿ ಮಾನವೀಯತೆ ಎಲ್ಲರಿಗೂ ಕೂಡ ಬೆಳೆಯುವಂತೆ ಮಾಡಬೇಕಾದುದು ನಮ್ಮ ದೇಶದ ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ಹೇಳ್ಬೋದು. ದೇಶದ ಪ್ರಜೆಗಳಾದ ನಮ್ಮ ಕರ್ತವ್ಯ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಒಂದು ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಧರ್ಮಕ್ಕೆ ಸೇರುವಂತಹ, ಯಾವುದೇ ಧರ್ಮದಲ್ಲಿರುವಂತಹ ಸ್ವಾತಂತ್ರ್ಯವನ್ನು ನೀಡ್ತದೆ. ಪ್ರತಿಯೊಬ್ಬನೂ ತನಗೆ ಬೇಕಾದ ಧರ್ಮವನ್ನು ಆರಿಸ್ಕೊಳ್ಬೋದು, ಅವಲಂಬಿಸಲು, ಪ್ರತಿಪಾದಿಸಲು ಮತ್ತು ಪ್ರಚಾರ ಮಾಡಲು ಸ್ವಾತಂತ್ರ್ಯವನ್ನು ಪಡಿತಾನೆ. ಧರ್ಮದ ಬಗ್ಗೆ ಪ್ರಚಾರ ಮಾಡ್ಬೋದು, ಧರ್ಮದ ಬಗ್ಗೆ ತಿಳಿಸ್ಬೋದು ಎನ್ನುವಂತಹ ಸ್ವಾತಂತ್ರ್ಯವನ್ನು ನೀಡ್ತದೆ. ಆದರೆ ಧಾರ್ಮಿಕವಲ್ಲದ ಆದರೂ ಧರ್ಮಾಚರಣೆಗಳಿಗೆ ಸೇರಿದಂತಿರುವ ಲೌಕಿಕ ವ್ಯವಹಾರವನ್ನು ನಿಯಂತ್ರಿಸುವ ಅಧಿಕಾರ ರಾಜ್ಯಕ್ಕೆ ಇದೆ. ಧರ್ಮ ಸಂಸ್ಥೆಗಳಿಗೆ ಸೇರಿದಂತಿರುವ ಆರ್ಥಿಕವಾಗಿ, ಹಣಕಾಸು ಸಂಬಂಧವಾದ, ರಾಜಕೀಯವಾದ, ಲೌಕಿಕವಾದ ಚಟುವಟಿಕೆಗಳನ್ನು ನಿಯಂತ್ರಿಸುವ ಅಧಿಕಾರ ರಾಜ್ಯಕ್ಕೆ ಇದೆ. ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ನಮಗೆ ನಮ್ಮ ಧರ್ಮಕ್ಕೆ, ಯಾವುದೇ ಒಂದು ಧರ್ಮಕ್ಕೆ ಸೇರುವಂತಹ ಸ್ವಾತಂತ್ರ್ಯ, ಯಾವುದೇ ಧರ್ಮವನ್ನು ಪಾಲಿಸುವಂಥ ಸ್ವಾತಂತ್ರ್ಯ, ಆ ಧರ್ಮದಲ್ಲಿ ಎಲ್ಲ ರೀತಿ ನಿಯಮಗಳನ್ನು ಪಾಲಿಸುವಂಥದ್ದು, ಪ್ರತಿಪಾದಿಸುವಂಥದ್ದು, ಪ್ರಚಾರ ಮಾಡುವಂಥ ಸ್ವಾತಂತ್ರ್ಯ ಇದೆ ಅಂತ ಬರೀ. ಇನ್ನು ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು. ಪ್ರತಿಯೊಬ್ಬ ಪ್ರಜೆಗೂ ಕೂಡ ವಿದ್ಯಾಭ್ಯಾಸವನ್ನು ಹೊಂದುವಂತಹ ಹಕ್ಕು ಇದೆ. ಭಾರತದಲ್ಲಿರುವ ಎಲ್ಲ ವಿಧವಾದ ಅಲ್ಪಸಂಖ್ಯಾತರಿಗೂ ಕೂಡ ಹೊಸ ಕಾಲವೇ ಆರಂಭವಾಗಿರುವಂಥದ್ದು. ಸಂವಿಧಾನದ 20 ಮತ್ತು 30ನೆಯ ವಿಧಿಗಳು ಭಾರತದ ಪ್ರಜೆಗಳಿಗೆ, ಅಂದರೆ ಪ್ರತ್ಯೇಕವಾದ ಭಾಷೆ, ಲಿಪಿ, ಸಂಸ್ಕೃತಿ ಇತ್ಯಾದಿಯನ್ನು ಹೊಂದಿರುವ ಅಲ್ಪಸಂಖ್ಯಾತ ಪ್ರಜೆಗಳಿಗೆ ತಮ್ಮ ಭಾಷೆಯನ್ನು, ಲಿಪಿಯನ್ನು, ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದಕ್ಕೂ ಮತ್ತು ಅವುಗಳನ್ನು ರಕ್ಷಿಸುವುದಕ್ಕೂ ಹಕ್ಕು ಇದೆ. ಈ ಉದ್ದೇಶ ಸಾಧನೆಗಾಗಿ ತಮಗೆ ಬೇಕಾದ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವುದಕ್ಕೆ ಕೂಡ ಅವಕಾಶ ಇದೆ. ಇಂತಹ ಸಂಸ್ಥೆಗಳಿಗೆ ಧನಸಹಾಯ ನೀಡುವಾಗ ರಾಜ್ಯ ತಾರತಮ್ಯ ಮಾಡಬಾರದು ಎಂದು ತಿಳಿಸಲಾಗಿದೆ. ಅಂತೆಯೇ ರಾಜ್ಯದ ಧನ ಸಹಾಯವನ್ನು ಪಡೆದು ನಡೆಸಲಾಗುತ್ತಿರುವ ಆದರೆ ಭಾಷಾ ಅಥವಾ ಧರ್ಮ ಸಂಬಂಧವರನ್ನು ಅಲ್ಪಸಂಖ್ಯಾತರ ಹತೋಟಿಯಲ್ಲಿರುವ ಸಂಸ್ಥೆಗಳಿಗೆ ಪ್ರವೇಶವನ್ನು ಬಯಸುವ ವಿದ್ಯಾರ್ಥಿಗಳಿಗೆ ಜಾತಿ, ಮತ, ಭಾಷೆಯ ಆಧಾರದ ಮೇಲೆ ಪ್ರವೇಶಾವಕಾಶವನ್ನು ನಿರಾಕರಿಸಬಾರದೆಂಬ ನಿಯಮವು ಸಂವಿಧಾನದಲ್ಲಿ ಇದೆ. ಇವಿಷ್ಟು ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕಿಗೆ ಬರ್ತದೆ. ಇನ್ನು ಕೊನೆಯದಾಗಿ ಸಂವಿಧಾನ ಪರಿಹಾರೋಪಾಯ ಹಕ್ಕು. ಸಂವಿಧಾನ ಪರಿಹಾರ ಹಕ್ಕು ನಮಗೆ ಈ ಸಂವಿಧಾನದಲ್ಲಿರುವಂಥ ವಿಚಾರದ ಬಗ್ಗೆ ನಮಗೇನಾದರೂ ತೊಂದರೆ ಆಗ್ತಾ ಇದ್ದರೆ ಅದಕ್ಕೆ ಪರಿಹಾರವನ್ನು ಕೇಳಿಕೊಂಡು ನಮ್ಮ ಹಕ್ಕನ್ನು ರಕ್ಷಿಸಬೇಕು ಎನ್ನುವಂಥ ಹೇಳಿಕೊಂಡು ನ್ಯಾಯಾಲಯಕ್ಕೆ ಹೋಗುವಂತಹ ಮೊರೆ ಹೋಗುವುದಕ್ಕೂ ಕೂಡ ನಮಗೆ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅವಕಾಶ ಇದೆ. ಮೂಲಭೂತ ಹಕ್ಕುಗಳನ್ನು ಕೇವಲ ಘೋಷಿಸುವುದರಿಂದ ನಾವು ಏನನ್ನು ಸಾಧಿಸುವುದಕ್ಕಾಗುವುದಿಲ್ಲ. ಈಗ ನಮ್ಮ ಸಂವಿಧಾನದಲ್ಲಿ ನಮ್ಮ ಮೂಲಭೂತ ಹಕ್ಕುಗಳು ನಮಗೆ ಸಿಕ್ಕಿದೆಯೋ ಇಲ್ಲವೋ ಎನ್ನುವಂಥದ್ದು ವಿಚಾರ ಮಾಡಬೇಕು. ಎಲ್ಲಿ ಆ ಹಕ್ಕುಗಳನ್ನು ರಕ್ಷಿಸಲಿಕ್ಕೆ ಸಾಧ್ಯವಿಲ್ಲವೋ ಅಂತಹ ಸಂದರ್ಭದಲ್ಲಿ ಆ ಹಕ್ಕುಗಳನ್ನು ರಕ್ಷಿಸಬೇಕು, ಹಕ್ಕುಗಳನ್ನು ಉಳಿಸ್ಕೊಳ್ಬೇಕು ಎನ್ನುವಂತಹ ಕಾರಣದಿಂದ ನ್ಯಾಯಾಲಯಕ್ಕೆ ಮೊರೆ ಹೋಗುವಂತಹ ಅವಕಾಶ ನಮಗಿದೆ. ಅದುವೇ ಸಂವಿಧಾನ ಪರಿಹಾರೋಪಾಯ ಹಕ್ಕು. ಅಗತ್ಯವಾದ ಪರಿಹಾರೋಪಾಯಗಳನ್ನು ಸಂವಿಧಾನದಲ್ಲಿ ಸೇರಿಸದಿದ್ದರೆ ಈ ಹಕ್ಕುಗಳಿಗೆ ಯಾವ ಬೆಲೆಯೂ ಕೂಡ ಇರುವುದಿಲ್ಲ. ಅವುಗಳನ್ನು ಕೇವಲ ಸಾತ್ವಿಕ ನಿಯಮಗಳೆಂದು ಕರೆಯಲಾಗ್ತದೆ. ಅದರಿಂದ ಸಂವಿಧಾನ ರಚನಾಕಾರರು ಮೂಲಭೂತ ಹಕ್ಕುಗಳ ರಕ್ಷಣೆಗಾಗಿ 32ನೆಯ ವಿಧಿಯ ಸಂವಿಧಾನದ ಮೂರನೇ ಭಾಗದಲ್ಲಿ ಅಳವಡಿಸಲಾಗಿದೆ. ಈ ವಿಧಿಯ ಪ್ರಕಾರ ಪ್ರತಿಯೊಬ್ಬ ಪ್ರಜೆಗೂ ತನ್ನ ಹಕ್ಕುಗಳನ್ನು ರಕ್ಷಿಸಿಕೊಳ್ಳುವುದಕ್ಕೆ ನ್ಯಾಯಾಲಯದ ಮೊರೆ ಹೋಗುವ ಅವಕಾಶವಿದೆ. ನಮ್ಮ ಸಂವಿಧಾನದಲ್ಲಿ ಸ್ವತಂತ್ರವಾದ ನ್ಯಾಯಾಂಗ ವ್ಯವಸ್ಥೆ, ಪೋಷಕವಾದ ನಿಯಮಗಳಿಗೆ ನ್ಯಾಯಾಲಯ ನಾನಾ ರೀತಿಯ ಆಜ್ಞೆಗಳು, ಆದೇಶಗಳನ್ನು ಹೊರಡಿಸುವುದರ ಮೂಲಕ ಹಕ್ಕುಗಳನ್ನು ರಕ್ಷಿಸಿ ಕೊಡುತ್ತದೆ. ಎಲ್ಲ ರೀತಿಯ ಒಂದು ಹಕ್ಕುಗಳು ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಬರುವಂತಹ ವಿಚಾರಗಳು. ಇನ್ನು ಆಸ್ತಿಯ ಹಕ್ಕನ್ನು ತೆಗೆದು ಹಾಕಲಾಗಿರುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಮೂಲಭೂತ ಹಕ್ಕುಗಳನ್ನು ಸರಿಯಾಗಿ ಕಲಿತುಕೊಳ್ಬೇಕು ಸ್ನೇಹಿತರೆ. ಈ ಒಂದು ಮೂಲಭೂತ ಹಕ್ಕಿನ ಬಗ್ಗೆ ಪ್ರಶ್ನೆಗಳು ಇದ್ದೇ ಇರುವಂಥದ್ದು. ಪ್ರತಿ ವರ್ಷ ಕೂಡ ಮೂಲಭೂತ ಹಕ್ಕುಗಳು ಯಾವುದಾದ್ರೂ ಒಂದು ವಿಷಯದಲ್ಲಿಯೂ ಕೂಡ ಮೂಲಭೂತ ಹಕ್ಕುಗಳು ಬಂದೇ ಬರುವಂತಹ ಪ್ರಶ್ನೆಯಾಗಿದೆ. ಅದರಿಂದ ಇದನ್ನು ಸರಿಯಾಗಿ ಓದ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.